ಸಿದ್ದರಾಮಯ್ಯ ಮನೆಯಲ್ಲಿ ಅತೃಪ್ತ ಶಾಸಕರು ಮಹತ್ವದ ಚರ್ಚೆ ಕೂಡ ನಡೀತಾ ಇದೆ. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯುರೋಪ್ನಿಂದ ವಾಪಸ್ಸಾದ ಕೂಡಲೇ ಮತ್ತೆ ರಾಜ್ಯ ರಾಜಕಾರಣ ಗರಿಗೆದರಿದೆ. ನಿನ್ನೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಕೆ ಸಿ ವೇಣುಗೋಪಾಲ್ ಅವರೊಂದಿಗೆ ಸಭೆ ಮಾಡಿದ್ದ ಸಿದ್ದರಾಮಯ್ಯನವರು ಇವತ್ತು ಕೆಲವು ಅತೃಪ್ತ ಕಾಂಗ್ರೆಸ್ನ ಶಾಸಕರನ್ನ ಭೇಟಿ ಮಾಡಿದ್ದಾರೆ. ಸಚಿವ ರಮೇಶ್ ಜಾರಕಿಹೊಳಿ ಸಹ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗೋಕೆ ಬರ್ತಿದ್ದಾರೆ. ಇವತ್ತು ಬೆಳಗಿನ ಜಾವನೇ ಕೆಲವು ಅತೃಪ್ತ ಕಾಂಗ್ರೆಸ್ನ ಶಾಸಕರು ಸಿದ್ದರಾಮಯ್ಯ ಅವರ ಮನೆ ಕಾವೇರಿಗೆ ಭೇಟಿ ಕೊಟ್ಟಿದ್ದಾರೆ. ಸಚಿವ ಸ್ಥಾನ ಆಕಾಂಕ್ಷಿಗಳಾದ ಎಂಟಿಬಿ ನಾಗರಾಜು, ಚಿಕ್ಕಬಳ್ಳಾಪುರ ಶಾಸಕ ಸುಧಾಕರ್ ಹಾಗೆ ಇನ್ನೂ ಕೆಲವು ಶಾಸಕರು ಸಿದ್ದರಾಮಯ್ಯನವರ ಮನೆಗೆ ಭೇಟಿ ಕೊಟ್ಟು ಚರ್ಚೆ ನಡೆಸ್ತಾ ಇದ್ದಾರೆ. ಮೊದಲ ಬಾರಿ ಸಂಪುಟ ವಿಸ್ತರಣೆ ಮಾಡಿದಾಗ ಸಚಿವ ಸ್ಥಾನ ಕೈತಪ್ಪಿದ್ದ ಶಾಸಕರು ಬಂಡಾಯದ ಬಾವುಟ ಹಾರಿಸಿದ್ರು. ಅದಾದ್ಮೇಲೆ ಸಿದ್ದರಾಮಯ್ಯನವರು ಮನವೊಲಿಸಿದ ಮೇಲೆ ಬಾವುಟ ಕೆಳಗಿಳಿಸಿದ್ರು. ಈಗ ಮತ್ತೆ ಸಂಪುಟ ವಿಸ್ತರಣೆ ನಡೀತಾ ಇದ್ದು ಸಿದ್ದರಾಮಯ್ಯ ಅವರ ಹತ್ರ ಲಾಬಿ ನಡೆಸೋಕೆ ಶಾಸಕರು ಬಂದಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಕಾಂಗ್ರೆಸ್ 6 ಮಂತ್ರಿ ಸ್ಥಾನ ಹೊಂದಿದ್ದು 6 ಸಚಿವರಿಗಷ್ಟೇ ಸಚಿವ ಸ್ಥಾನ ಈ ಬಾರಿ ಸಿಗತ್ತೆ. ಆದ್ರೆ ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇದ್ದು MB Patil, Satish Jarkiholi, MTB Nagaraju, HK Patil, Ramalinga Reddy ಅವರಂತಹ ಹಿರಿಯರ ಜೊತೆಗೆ ಬಿಸಿ ಪಾಟೀಲ್, ಸುಧಾಕರ್, ಮುನಿಯಪ್ಪ, ಶ್ರೀಮಂತ ಪಾಟೀಲ್ ಇನ್ನೂ ಹಲವು ಶಾಸಕರು ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ನಿನ್ನೆ K C Venugopal, ದಿನೇಶ್ ಗುಂಡೂರಾವ್, ಈಶ್ವರ ಖಂಡ್ರೆ, ಸಿದ್ದರಾಮಯ್ಯ ಇಷ್ಟೂ ಜನ ಸಭೆ ನಡೆಸಿ ಸಂಪುಟ ಸೇರಲಿರುವ 6 ಜನ ಕಾಂಗ್ರೆಸ್ನ ಶಾಸಕರ ಪಟ್ಟಿ ಫೈನಲ್ ಮಾಡಿದ್ದಾರೆ. ಪಟ್ಟಿ ರಿಲೀಸ್ ಮಾಡೋ ಮೊದಲೇ ಸ್ಥಾನ ವಂಚಿತರು ಬಂಡಾಯ ಏಳದಂತೆ ತಡೆಯೋ ಜವಾಬ್ದಾರಿ ಸಿದ್ದರಾಮಯ್ಯ ಅವರ ಮೇಲೆ ಇರೋ ಕಾರಣ ಸಿದ್ದರಾಮಯ್ಯನವರೇ ಅತೃಪ್ತ ಶಾಸಕರನ್ನ ಆಹ್ವಾನಿಸಿದ್ದಾರೆ ಅಂತ ಕೂಡ ಈ ಭೇಟಿಯನ್ನ ವಿಶ್ಲೇಷಿಸಲಾಗಿದೆ. ಇನ್ನು ರಾಜ್ಯ ರಾಜಕಾರಣದಲ್ಲಿ ಪ್ರಸ್ತುತ ಎದ್ದಿರೋ ಅಶಾಂತ ಅಲೆಗಳಿಗೆ ಕಾರಣವಾಗಿರೋ ಜಾರಕಿಹೊಳಿ ಸಹೋದರರಲ್ಲಿ ಒಬ್ಬರಾದ ಸತೀಶ್ ಜಾರಕಿಹೊಳಿ ಅವರು ಇವತ್ತು ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಲಿದ್ದಾರೆ. ಈ ಭೇಟಿ ಭಾರಿ ಮಹತ್ವ ಪಡ್ಕೊಂಡಿದ್ದು ಸರ್ಕಾರವನ್ನ ಅಸ್ಥಿರಗೊಳಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಿರೋ ಸತೀಶ್ ಜಾರಕಿಹೊಳಿ ಅವರ ಕಿವಿ ಹಿಂಡಲಿದ್ದಾರ ಸಿದ್ದರಾಮಯ್ಯ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.